ಕರ್ನಾಟಕ ಶೋಷಿತ ಸಮಾಜಗಳ ಮಹಾ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಬೃಹತ್ತಾಗಿ ಟೋಟಲ್ ಹಿಂದುಳಿದ ವರ್ಗದವರ ಒಂದು ಸಮಾವೇಶವನ್ನು ಚಿತ್ರದುರ್ಗದಲ್ಲಿ ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಏರ್ಪಡಿಸಲಾಗಿದೆ. ಇದ್ರ ಮೂಲ ಕಾರಣ ಏನಂದ್ರೆ, ಏನೇನ್ ಸಣ್ಣ ಸಣ್ಣ ಜಾತಿಯವರಿಗೆ ಏನ್ ಸಿಗ್ಬೇಕಾಗಿದೆ, ಅವ್ರಿಗೇನ್ ಸಿಗ್ತಾ ಇಲ್ಲ, ಅವ್ರು ಏನೇನ್ ಆಸೆಗಳಿದೆ ಯಾವ್ದು ಈಡೇರಿಸ್ತಾ ಇಲ್ಲ. ಈಗ ಒಂದು ರೀಸೆಂಟ್ ಆಗಿ ಒಂದು ಎಚ್ ಕಾಂತರಾಜ್ ವರದಿ, ಇದರಿಂದ ಈ ವರದಿಯನ್ನು ಸರ್ಕಾರ ಕೂಡಲೇ ಜಾರಿ ಮಾಡಬೇಕು ಅಂತ ಒಂದು ಒತ್ತಾಯ ಮಾಡಕ್ಕೆ ಈ ಸಮಾವೇಶವನ್ನು ನಾವೆಲ್ಲ ಸೇರಿ ಎಲ್ಲರಿಗೂ ಸೇರಿಸಿ ಒತ್ತಾಯ ಸರ್ಕಾರಕ್ಕೆ ಮಾಡ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಇದರಲ್ಲಿ ಮೊನ್ನೆ ಮುಖ್ಯಮಂತ್ರಿಗೂ ಸಹ ಆಹ್ವಾನ ಹೇಳಿದ್ವಿ. ಮುಖ್ಯಮಂತ್ರಿ ಅವರು ಬರ್ತಾ ಇದ್ದಾರೆ ಈ ಸಮಾವೇಶಕ್ಕೆ. ಇಷ್ಟೇ ಕಾರಣ, ನಮ್ಮ ಜಾತಿ ಅಲ್ಪಸಂಖ್ಯಾತರಾಗ್ಲಿ, ಹಿಂದುಳಿದ ವರ್ಗದವರಾಗ್ಲಿ, ದಲಿತ ದೀನ ದಲಿತರಾಗ್ಲಿ, ಇವ್ರಿಗೆ ಯಾವ್ದು ರೀತಿಯಿಂದ ಇದಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ಯಾವ ರೀತಿಯಿಂದ ನಮ್ಗೆ ಸರ್ಕಾರ ಕೊಡ್ಬೇಕಾಗಿರೋದು ಇದಿದೆ, ಅದು ನಮ್ಗೆ ಕರೆಕ್ಟ್ ಆಗಿ ಸಿಗ್ತಾ ಇಲ್ಲ. ಅದು ಆಗೋಸ್ಕರ ನಾವೆಲ್ಲ ಹೋರಾಟ ಮಾಡ್ತಾ ಇದೀವಿ. ಮುಂದೆ ನಮ್ಗೆ ನ್ಯಾಯ ಸಿಗ್ಬೇಕು, ಸರಿ ಸಮಾನವಾಗಿ ಎಲ್ಲಾ ಜಾತಿ ವರ್ಗದವ್ರಿಗೆ ಒಂದು ಈ ಇದ್ರಾಗೆ ರಿಸರ್ವೇಶನ್ ಸಿಗ್ಬೇಕು. ನಮಗೂ ಒಳ್ಳೆ ಒಳ್ಳೆ ಸರ್ಕಾರದಲ್ಲಿ ಒಳ್ಳೆ ಪರ್ಸೆಂಟೇಜ್ ಜಾಸ್ತಿ ಮಾಡಿ ನಮಗೂ ಸರ್ಕಾರಿ ಸೌಲಭ್ಯವನ್ನು ನಾವೆಲ್ಲ ನಾವು ಇದು ಹಿಂದುಳಿದ ವರ್ಗದವರೆಲ್ಲ ಸೇರಿ ಒತ್ತಾಯ ಮಾಡಿ ನಾವು ಪಡ್ಕೋಬೇಕಂತ ಒಂದು ಇದರಿಂದ ನಾವೆಲ್ಲ ಸೇರ್ತಾ ಇದೀವಿ. ಸುಮಾರು 5ರಿಂದ 10 ಸಾವಿರ ಜನ ನಮ್ಮ ಕ್ಷೇತ್ರದಿಂದ ಇವಾಗ ಆಗ್ಲೇ ಹೊರಡ್ಬೇಕಂತ ಇದ್ದಾರೆ. ತಾವು ನಾನು ಮನವಿ ಮಾಡ್ತಾ ಇದ್ದೀನಿ, ಇದು ನಮ್ಮ ಹಕ್ಕು, ನಾವು ಅಲ್ಲಿ ಇರಬೇಕು. ನಾವೆಲ್ಲ ಸ್ವಲ್ಪ ಜಾಸ್ತಿ ಮಟ್ಟದಲ್ಲಿ ಇದಕ್ಕೆ ಪ್ರಚಾರ ಮಾಡಿ ಜನ ಇಂಡಿವಿಜುವಲ್ ಆಗಿ ಈ ಸಮಾವೇಶಕ್ಕೆ ಸೇರಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನಾನೆಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮುಖ್ಯವಾಗಿ ಕೆಲವು ವಿಚಾರಗಳು, ಹಕ್ಕೊತ್ತಾಯಗಳಿದೆ. ಹಕ್ಕೊತ್ತಾಯಗಳಲ್ಲಿ ಅತ್ಯಂತ ಪ್ರಮುಖವಾದಂತಕ್ಕಂಥದ್ದು ಕಾಂತರಾಜ್ ವರದಿ. ಸುಮಾರು 2013ರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗ ಸುಮಾರು 180 ಕೋಟಿ ರೂಪಾಯಿಗಳನ್ನ ವ್ಯಯಿಸಿ ಜಾತಿ ಗಣತಿಯನ್ನ ಮಾಡಿಸಿದ್ರು. ಇದು ಜಾತಿ ಗಣತಿ ಕೆಲವರು ಒಂದು ತಪ್ಪು ಅಭಿಪ್ರಾಯ ಇದೆ. ಜಾತಿ ಗಣತಿ ಅಂದ ತಕ್ಷಣಕ್ಕೆ ಯಾರು ಎಷ್ಟು ಜನ ಇದ್ದಾರೆ, ಈ ಜಾತಿಯವರು ಎಷ್ಟು, ಆ ಜಾತಿಯವರು ಎಷ್ಟು, ಮೇಲ್ವರ್ಗದವರು ಎಷ್ಟು ಅಲ್ಲವೇ ಅಲ್ಲ. ಇದು ಈ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರ ಆರ್ಥಿಕ, ರಾಜಕೀಯ, ಸಾಮಾಜಿಕ ಸ್ಥಿತಿಗತಿಗಳ ಸಂಪೂರ್ಣ ಅಧ್ಯಯನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವರದಿ. ಅದಕ್ಕೆ ಯಾಕೆ ಒಂದಷ್ಟು ಜನ ವಿರೋಧ ವ್ಯಕ್ತಪಡಿಸ್ತಿದಾರೋ ಗೊತ್ತಿಲ್ಲ. ಯಾಕಂದ್ರೆ ಇದು ಬಹಳ ವಿಸ್ತೃತವಾಗಿ ಮನೆ ಮನೆಗೆ ಹೋಗಿ ಅವತ್ತಿನ ದಿವಸ ಆ ತಂಡ ಅಲ್ಲಿ ಹೋಗಿ ವರದಿಯನ್ನು ಪಡ್ಕೊಂಡಿದೆ. ಇದರಿಂದ ಎಲ್ಲರಿಗೂ ಸಮಬಾಲು ಸಮಪಾಲು ಅಂತ ನಾವ್ ಏನು ಮಾತಿನಲ್ಲಿ ಕೃತಿಲಿ ವ್ಯಕ್ತಪಡಿಸ್ತಕ್ಕಂಥ ಒಂದು ಅವಕಾಶ ಸಿಗುತ್ತೆ. ಹಾಗಾಗಿ ನಮ್ಮ ಮೇನ್ ಅಜೆಂಡಾ ಅಂದ್ರೆ ಮೇನ್ ಹಕ್ಕೊತ್ತಾಯಗಳಲ್ಲಿ ಈ ಕಾಂತರಾಜು ವರದಿಯನ್ನ ಖಂಡಿತ ಜಾರಿಗೆ ತರಲೇಬೇಕು.
ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಒಟ್ಟಿಗೆ ಎರಡು ಸಮ್ಮಿಲನದಿಂದ ಈ ಒಂದು ಶೋಷಿತರ ಜಾಗೃತಿಗಾಗಿ ರಾಜ್ಯ ಸಮಾವೇಶ ಅಂತ ಚಿತ್ರದುರ್ಗದಲ್ಲಿ 28ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಅವ್ರಿಗೂ ಆಹ್ವಾನ ಇದೆ, ಅವರೇ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ಒಂದು ಸಮಾರಂಭಕ್ಕೆ ತಾವೆಲ್ಲರೂ ಹಿಂದುಳಿದ ವರ್ಗದವರೆಲ್ಲರೂ, ಅಂದ್ರೆ ಎಲ್ಲಾ ಹಿಂದುಳಿದ ವರ್ಗದವರು, ಅಂದ್ರೆ ಕುರುಬರು ಇರ್ಬೋದು, SC ಇರ್ಬೋದು, ST ಇರ್ಬೋದು, ಸವಿತಾ ಸಮಾಜದವ್ರು ಇರ್ಬೋದು, ಗೊಲ್ಲರು ಇರ್ಬೋದು, OBC, ಇನ್ನು ಅನೇಕ ಜಾತಿಗಳು ಏನು ಉಪಜಾತಿಗಳಿದಾವೆ, ಎಲ್ಲಾ ಜಾತಿಯವರು ಬಂದು ತಾವೆಲ್ಲರೂ ಈ ಒಂದು ಸಮಾವೇಶಕ್ಕೆ ಭಾಗವಹಿಸ್ಬೇಕು. ಯಾಕಪ್ಪ ಅಂದ್ರೆ ಈ ಒಂದು ಬಡವರಿಗೆ ಅಥವಾ ಹಿಂದುಳಿದ ವರ್ಗದವ್ರಿಗೆ ನ್ಯಾಯ ಕೊಡ್ತಕ್ಕಂಥದ್ದು ಅಂದ್ರೆ ಕಾಂಗ್ರೆಸ್ನಿಂದ ಸಿದ್ದರಾಮಯ್ಯನವರು ಒಬ್ಬರೇ ಅಂತ ನೇರವಾಗಿ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇವ್ರು ಎಲ್ಲಾ ಸಮುದಾಯದವ್ರನ್ನು ಕೈನಲ್ಲಿ ಇಟ್ಕೊಂಡು ಒಂದು ರಾಜಕೀಯವಾಗಿ ಎಲ್ಲಾನು ಮುಂದಕ್ಕೆ ತರೋ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ನಮ್ಮ ಹಕ್ಕು ನಾವು ಚಲಾಯಿಸ್ಬೇಕು ಅಂದ್ರೆ, ನಾವು ಮುಂದಕ್ಕೆ ಬರ್ಬೇಕು ಅಂದ್ರೆ ಎಲ್ಲ ಸಣ್ಣ ಸಣ್ಣ ಜಾತಿಯವರು ಈ ಒಂದು ಸಮಾವೇಶಕ್ಕೆ ಭಾಗವಹಿಸಿ ಎಲ್ಲಾರು ಬರ್ಬೇಕು ಅಂತ ನಾನು ಈ ಒಂದು ಪತ್ರಿಕಾ ಹೇಳಿಕೆ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.